Hello guys, welcome back to my channel Soulful Tarot. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಎಕ್ಸ್ ಪಾರ್ಟ್ನರ್ ಅವರ ಥಾಟ್ಸ್ ಏನು ನಿಮ್ಮ ಕಡೆ. ಎಕ್ಸ್ ನೀವು ಮೂವ್ ಆನ್ ಆಗಿರ್ಬೋದು ಅಥವಾ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇತ್ತು ಅಂದ್ರೆ ಮಾತ್ರ ಈ ವಿಡಿಯೋನ ನೋಡಿ. ನಿಮ್ಮ ಎಕ್ಸ್ ಪಾರ್ಟ್ನರ್ ಅಥವಾ ನೀವು ನಿಮ್ಮ ಲೈಫಲ್ಲಿ ನೀವು ಮೂವ್ ಆನ್ ಆಗಿದ್ರು ನಿಮ್ಮ ಎಕ್ಸ್ ಪಾರ್ಟ್ನರ್ ಥಾಟ್ಸ್ ಏನು ನಿಮ್ಮ ಕಡೆ ಅಂತ ನೋಡೋಣ. ಯಾರೆಲ್ಲ ಯಾರಿಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಗ್ತಾ ಇದೆ, ರೆಸೊನೇಟ್ ಆಗ್ತಾ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಯಾವ ಟಾಪಿಕ್ ಮೇಲೆ ವಿಡಿಯೋಸ್ ಬೇಕು ಅಂತ ಅಂದ್ಬಿಟ್ಟು ಅಂತ. ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್, ನಮ್ಮ ವ್ಯೂವರ್ಸ್ ಅವರ ಎಕ್ಸ್ ಪಾರ್ಟ್ನರ್ ಥಾಟ್ಸ್ ಏನು ನಮ್ಮ ವ್ಯೂವರ್ಸ್ ಮೇಲೆ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ನಮ್ಮ ವ್ಯೂವರ್ಸ್ ಅವರ ಎಕ್ಸ್ ಪಾರ್ಟ್ನರ್ ಥಾಟ್ಸ್ ಏನು ಇವ್ರ ಮೇಲೆ ಅಂತ ತಿಳಿಸ್ಕೊಡಿ. Okay guys, okay okay guys, ನಿಮ್ಮ ಎಕ್ಸ್ ಪಾರ್ಟ್ನರ್ಗೆ ಏನ್ ಥಾಟ್ಸ್ ಇದೆ ನಿಮ್ಮ ಮೇಲೆ ಅಂತಂದ್ರೆ, ಪಾಸ್ಟ್ ಅಲ್ಲಿ ಅವರು ವಾಕ್ ಅವೇ ಮಾಡಿದ್ದಾರೆ. ಅಂಡ್ ಸಿನ್ಸ್ ಈ ಈ ರಿಲೇಶನ್ಶಿಪ್ ಬ್ರೇಕ್ ಆಗಿದ್ದು ಏನ್ ರೀಸನ್ ಅಂತಂದ್ರೆ ಒಂದು ಥರ್ಡ್ ಪಾರ್ಟಿ, ಮೇ ಬಿ ಅವ್ರ ಫ್ಯಾಮಿಲಿ ಪರ್ಸನ್ ಆಗಿರ್ಬೋದು ಅಥವಾ ಒಂದು ರೊಮ್ಯಾಂಟಿಕ್ ಪಾರ್ಟ್ನರ್, ಅವ್ರ ವರ್ಕ್, ಕೆರಿಯರ್ ಏನ್ ಬೇಕಾದ್ರೂ ಆಗಿರ್ಬೋದು. ಓಕೆನಾ? ನಿಮ್ಗೆ ಗೊತ್ತಿದ್ರೆ ನೀವು ತಗೊಳ್ಳಿ ಅದು ಹೆಂಗ್ ಏನಕ್ಕೆ ಬಿಟ್ಟೋದ್ರು ರೀಸನ್ ಅನ್ನೋದು, ಅಥವಾ ಅವ್ರು ಬ್ಯುಸಿ ಸಹ ಥರ್ಡ್ ಪಾರ್ಟಿ ಆಗಿರ್ಬೋದು. ಬಟ್ ಅವರು ಆಗ ನಿಮ್ಮನ್ನ ಬಿಟ್ಟು ಹೋದಾಗ ಆಮೇಲೆ ಅವ್ರಿಗೆ ರಿಯಲೈಸೇಷನ್ ಆಗಿದ್ ಏನು ಅಂತಂದ್ರೆ, ನಾನ್ ಈ ರಿಲೇಶನ್ಶಿಪ್ ಅಲ್ಲಿ ಪ್ರೋಗ್ರೆಸ್ ತೋರ್ಸ್ಬೇಕಾಗಿತ್ತು. ಈಗ ಅವ್ರಿಗೊಂದು ಥಾಟ್ ಇದೆ, ನ್ಯೂ ಬಿಗಿನಿಂಗ್ ಮಾಡ್ಬೇಕು ಅನ್ನೋದು. ಪಾಸ್ಟ್ ಅಲ್ಲಿ ನೀವು ಬೇಕಾಗಿತ್ತು ಅವ್ರಿಗೆ, ಈಕ್ವಲ್ ಗಿವ್ ಅಂಡ್ ಟೇಕ್ ಮಾಡ್ಕೊಬೇಕಾಗಿತ್ತು, ನಾನು ಮ್ಯಾರೇಜ್ ಆಗ್ಬೇಕಾಗಿತ್ತು, ಗ್ರೋತ್ ಮಾಡ್ಬೇಕಾಗಿತ್ತು. ಬಟ್ ಈಗ ವೇಟ್ ಮಾಡ್ತಾ ಇದ್ದಾರೆ ಆ ಪರ್ಸನ್. ಗೊತ್ತಿದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ರೆಸನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಬಟ್ ಅವರು ಒಂದ್ ಥರ್ಡ್ ಪಾರ್ಟಿಯಿಂದ ಬಿಟ್ಟು ಹೋದ್ರು ಅಲ್ಲ, ಬಟ್ ಈಗ ಅವರು ನ್ಯೂ ಬಿಗಿನಿಂಗ್ ಮಾಡ್ಬೇಕು, ತಪ್ಪು ಮಾಡ್ಬಿಟ್ಟೆ ನಾನು ಅವಾಗ, ನನ್ ಈಗೋ ತೋರ್ಸ್ಬಿಟ್ಟೆ, ಪ್ರೋಗ್ರೆಸ್ ಮಾಡ್ಬೇಕಾಗಿತ್ತು ನಾನು ಅಂತ ಏನೇನೇನೇನೋ ಯೋಚನೆ ಬರ್ತಾ ಇದೆ ನಿಮ್ ಪರ್ಸನ್ಗೆ. ಓಕೆನಾ? ಕ್ಲಾರಿಫೈ ಮಾಡೋಣ. Universe, please clarify the card.
ಎಸ್, ಪಾಸ್ಟಲ್ಲಿ ಆ ಪರ್ಸನ್ನು ಪ್ರೋಗ್ರೆಸ್ ಮಾಡಲಿಲ್ಲ, ಮತ್ತೆ ಬಂದಿದೆ. ಪ್ರೋಗ್ರೆಸ್ ಮಾಡ್ತೀರಾ, ಡಿಸೈಡ್ ನೀವ ಅಥವಾ ಇನ್ನೊಂದು ಪರ್ಸನ್ ಅನ್ನೋ ಥರ ಡಿಸೈಡ್ ಮಾಡ್ಕೊಂಡು ಹೋದ್ರು. ಬಟ್ ಈಗ ಇಲ್ಲಿ ಡಿಸೈಡ್ ಮಾಡಬೇಕು, ಎಂಟರ್ ಮಾಡಬೇಕು, ನಿಮ್ಮ ಲೈಫ್ ಬರಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಓಕೆನಾ? ಬಟ್ ಅವ್ರಿಗೆ ಈಗ ಏನ್ ಅನ್ಸಿದ್ದಾರೆ, ಅವರು ಥರ್ಡ್ ಪಾರ್ಟಿನ ಬಿಟ್ಬಿಟ್ಟಿದ್ದಾರೆ. ಇದು ಎಕ್ಸ್, ನಿಮ್ ಎಕ್ಸ್ ಪಾರ್ಟ್ನರ್ಗೆ ಹೇಳ್ತಾ ಇರೋದು. ಅವರು ಥರ್ಡ್ ಪಾರ್ಟಿನ ಬಿಟ್ಬಿಟ್ಟಿದ್ದಾರೆ. ಬಟ್ ಈಗ ನೀವು ಬೇಕು, ನೀವು ಬೇಕು ಅನ್ನೋ ತರ ಯೋಚನೆ ಮಾಡ್ತಾ ಇದ್ದಾರೆ. ಓಕೆನಾ? ಬಟ್ ಅವರು ಈಗ ತೋರ್ಸೋ ಪ್ರೋಗ್ರೆಸ್, ಈಗ ಇರೋ ಥಾಟ್ಸ್ ಅವ್ರಿಗೆ ಪಾಸ್ಟ್ ಅಲ್ಲಿ ಇದ್ದಿದ್ರೆ ಮೇ ಬಿ ರಿಲೇಶನ್ಶಿಪ್ ಬ್ರೇಕೇ ಆಗ್ತಾ ಇರ್ಲಿಲ್ಲ. ಹ್ಮ್ ಈಗ ಆ ಪರ್ಸನ್ ವೇಟ್ ಮಾಡ್ತಾ ಇದ್ದಾರೆ. ನೀವು ಒಂದು ಚಾರ್ಮಿಂಗ್ ಅನ್ನೋದು ಗೊತ್ತಾಗಿದೆ ಆ ಪರ್ಸನ್, ನಿಮ್ ವ್ಯಾಲ್ಯೂ ಏನು ಅಂತ ಗೊತ್ತಾಗಿದೆ. ಆ ಥರ್ಡ್ ಪಾರ್ಟಿನ ಬಿಟ್ಟು ನಿಮ್ ಕಡೆ ಬರ್ಬೇಕು. ಬಟ್ ಅವ್ರಿಗೆ ಗಿಲ್ಟ್ ಫೀಲಿಂಗ್, ಅದನ್ನ ಬಿಟ್ಟು ಬಂದ್ರೆ ನೀವು ರಿಜೆಕ್ಟ್ ಮಾಡ್ಬಿಟ್ರೆ ಅನ್ನೋದೊಂದು ಭಯ, ಬರಲ್ಲ, ಅದಕ್ಕೆ ಬರಲ್ಲ ಆ ಪರ್ಸನ್. ಓಕೆನಾ? ಮತ್ತೆ ಕ್ಲಾರಿಫೈ ಮಾಡೋಣ. Universe, please clarify the card. Yes, past ಅಲ್ಲಿ ಅವರು ಈಕ್ವಲ್ ಗಿವ್ ಅಂಡ್ ಟೇಕ್ ಮಾಡ್ಲಿಲ್ಲ, ನಿಮಗ್ ಮೋಸ ಮಾಡಿದ್ದಾರೆ. ಈಗ ಸಕ್ಸಸ್ ಮಾಡ್ಬೇಕು, ಇಲ್ಲಿ ನೋ ಕಾಂಟ್ಯಾಕ್ಟ್ ಆಗೋಯ್ತಲ್ಲ, ಈಗ ಬ್ಯಾಲೆನ್ಸ್ ಮಾಡ್ಬೇಕು, ಸಕ್ಸಸ್ ಮಾಡ್ಬೇಕು. ನೀವು ನೋಡಿದ್ರೆ ಜೆನ್ಯೂನ್ ಪರ್ಸನ್, ನೀವು ಅಷ್ಟೇ ಎಫರ್ಟ್ಸ್ ಹಾಕಿದ್ರಿ ಈ ರಿಲೇಶನ್ಶಿಪ್ಗೆ, ನಿಮ್ ತರ ಇನ್ನೊಂದ್ ಪರ್ಸನ್ ಅವ್ರಿಗೆ ಸಿಕ್ಕಲ್ಲ ಅನ್ನೋ ತರ ಯೋಚನೆ ಮಾಡ್ತಾ ಇದ್ದಾರೆ. ಅವ್ರ ಥಾಟ್ಸ್ ಇದಿದೆ, ಈಗ ಸಕ್ಸಸ್ ಮಾಡ್ಬೇಕು, ಬಟ್ ನೋ ಕಾಂಟ್ಯಾಕ್ಟ್ ಬಂದ್ಬಿಟ್ಟಿದೆ, ನಾನು ಹೆಂಗ್ ಬ್ಯಾಲೆನ್ಸ್ ಮಾಡ್ಲಿ ಈ ರಿಲೇಶನ್ಶಿಪ್ನ? ಪಾಸ್ಟ್ ಅಲ್ಲಿ ನೋಡಿದ್ರೆ ನಾನು ಮೋಸ ಮಾಡ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ಟೆ, ಬಟ್ ಈಗ ಹೋದ್ರೆ ಅವ್ರು ರಿಜೆಕ್ಟ್ ಮಾಡಿದ್ರೆ ನನ್ಗೆ ಹರ್ಟ್ ಆಗುತ್ತೆ ಅಂತ ನಿಮ್ ಪರ್ಸನ್ ಯೋ ನಿಮ್ ಪರ್ಸನ್ ಅದಕ್ಕೆ ನಿಮ್ ಎಕ್ಸ್ ಪಾರ್ಟ್ನರ್ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ನಿಮ್ ತರ ಇನ್ನೊಂದ್ ಪರ್ಸನ್ ಅವ್ರಿಗೆ ಸಿಕ್ಲಿಲ್ಲ. ಅವರು ನಿಮ್ಗಿಂತ ಚೆನ್ನಾಗಿರ್ಬೋದು ಅಂತ ನಿಮ್ಮನ್ ಬಿಟ್ಟು ಥರ್ಡ್ ಪಾರ್ಟಿ ಸೈಡ್ ಹೋದ್ರು. ಬಟ್ ಈಗ ಥರ್ಡ್ ಪಾರ್ಟಿನ ಆಲ್ಮೋಸ್ಟ್ ಬಿಟ್ಟು ಒಂದು ಟೂ ಟು ತ್ರೀ ಮಂತ್ಸು ಇಲ್ಲ eight months, ten months, six months ಈ ತರ ಆಗಿದೆ. ಬಟ್ ಅವ್ರೀಗ ಸಕ್ಸಸ್ ಮಾಡ್ಬೇಕು ಬಂದು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಆ ಪರ್ಸನ್. ನಿಮಗ್ ಬಿಟ್ಟಿದ್ದು, ಅವ್ರ ಆಕ್ಷನ್ಸ್ ಮೇಲೆ ಡಿಪೆಂಡ್ ಮಾಡಿ, ಅವ್ರ ಮಾತ್ ಮೇಲಲ್ಲ. ಮೇ ಬಿ ಇಲ್ಲಿ ಯಾರೋ ಕೆಲವರು ಇನ್ನೂ ಮುಂದಕ್ಕೆ ಬಂದಿಲ್ಲ, ನೋ ಕಾಂಟ್ಯಾಕ್ಟ್ ಅಲ್ಲೇ ಇದೆ. ಇನ್ ಕೆಲವರು ಕಾಂಟ್ಯಾಕ್ಟ್ ಸಹ ಮಾಡಿರ್ಬೋದು ನಿಮ್ಮನ್ನ, ಬಟ್ ನೀವು ಇನ್ನೂ ಏನು ಓಕೆ ಹೇಳಿಲ್ಲ ಅದಕ್ಕೆ.
ಕೆಲವರು, ಯಾಕಂದ್ರೆ ತುಂಬಾ ಜನ ನೋಡ್ತಾರೆ ಅಂದ್ರೆ ತುಂಬಾ ತರದ ವ್ಯಕ್ತಿಗಳಿಗೆ ತುಂಬಾ ತರ ಸಿಚುವೇಶನ್ಸ್ ಇರುತ್ತೆ ಅಂತ ಹೇಳ್ತಾ ಇರೋದು. ಏಂಜಲ್ಸ್ ಕಡೆಯಿಂದ ಈ ರೀಡಿಂಗ್ಗೆ ಏನ್ ಮೆಸೇಜ್ ಗೈಡೆನ್ಸ್ ಸಿಗುತ್ತೆ ನೋಡೋಣ. ಏಂಜಲ್ಸ್ ಪ್ಲೀಸ್ ಏನಾದ್ರೂ ಮೆಸೇಜ್ ಮತ್ತೆ ಗೈಡೆನ್ಸ್ ಕೊಡಿ ರೀಡಿಂಗಿಗೆ. ಏನ್ ಬಂದಿದೆ ಅಂದ್ರೆ past life relationship, you have been you have known each other before only. ಅಂದ್ರೆ ನೀವು ನೀವಿಬ್ರು ಪಾಸ್ಟ್ ಲೈಫಲ್ಲಿ ನೀವು ಒಬ್ರಿಗೊಬ್ರು ಗೊತ್ತು. Stay op optimistic about your love life. Positive thinking and faith will bring you romance. ಅಂತಂದ್ರೆ ಒಂದು ಪಾಸಿಟಿವಿಟಿ ಇರಲಿ ಥಿಂಕಿಂಗ್ ಅಲ್ಲಿ, ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, because ಇದು past life relationship. May be ಈ ಇದೆಲ್ಲ ಯಾಕೆ ಬರುತ್ತೆ, ರಿಪೀಟ್ ಆಗುತ್ತೆ ಅಂತಂದ್ರೆ, ಒಂದ್ಸಲ ಬೇಡ ಅಂತ ಒಬ್ರು ಬಿಟ್ಟು ಇನ್ನೊಂದ್ ಕಡೆ ಹೋಗ್ ಹೋದಾಗ ಮತ್ತೆ ಆ ವ್ಯಕ್ತಿನ ಬಿಟ್ಟು ಯಾಕೆ ಬರ್ತಾರೆ ಅಂತಂದ್ರೆ, ಒಂದು ನಿಮ್ ಜೆನ್ಯೂನಿಟಿ, ಇನ್ನೊಂದು ಪಾಸ್ಟ್ ಲೈಫ್ ಕರ್ಮ ಆಗಿರುತ್ತೆ, ಅದು ಒಂದು ಪ್ರಾಪರ್ ಎಂಡಿಂಗ್ ಆಗಿರ್ ಆಗಿರೋದಿಲ್ಲ. ಸೊ ಓನ್ಲಿ ಅದು ರಿಟರ್ನ್ ಬರಕ್ ಸಾಧ್ಯ. ಓಕೆನಾ? ನಿಮಗ್ ಬೇಡ ಈ ರಿಲೇಶನ್ಶಿಪ್, ನೀವು ಮೂವ್ ಆನ್ ಆಗ್ಬೇಕು, ನಿಮ್ ಲೈಫಲ್ಲಿ ಇನ್ನೂ ಚೆನ್ನಾಗಿರ್ಬೇಕು. ಈ ಪರ್ಸನ್ ಮೇ ಬಿ ನೀವು ನೋಡಿರ್ತೀರಾ, ನೀವು ಆ ಪರ್ಸನ್ ಜೊತೆ ಪಾಸ್ಟ್ ಅಲ್ಲಿ ಇದ್ದು ನಿಮ್ಗೆ ಗೊತ್ತಿರುತ್ತೆ. ಆ ಪಾಸ್ಟ್ ಲೈಫ್ ಬೇರೆ, ಈ ಪಾಸ್ಟ್ ಲೈಫ್ ಬೇರೆ. ಓಕೆನಾ? ಅದನ್ನ ನಿಮ್ಗೆ ಫ್ಯೂಚರ್ ತಗೊಂಡೋಗೋದಕ್ಕೆ ಇಷ್ಟ ಇಲ್ಲ, ಬೇಡ ಅಂತಂದಾಗ you can move on. ಒಂದು ಕ್ಲಾರಿಟಿ ಕೊಡಿ, ಒಂದು ಕ್ಲಿಯರ್ ಕಟ್ ಮಾಡ್ಬಿಡಿ, ನೀವೇನೆ ಎಂಡಿಂಗ್ ಕೊಡಿ, ಕ್ಲಿಯರ್ ಆಗಿ ಒಂದು ಎಂಡಿಂಗ್ ಕೊಟ್ಟು ನೀವು ಮೂವ್ ಆನ್ ಆಗಿ. ಬಟ್ ಈ ಕ್ಯಾ ಈ ಕ್ಯಾರಿ ಬ್ಯಾಗೇಜ್ನ ಇಟ್ಕೊಂಡು ಮನ್ಸಲ್ಲಿ ಇಟ್ಕೊಂಡು ಮೂವ್ ಆನ್ ಯಾವತ್ತೂ ಆಗ್ಬಾರ್ದು. Because ಈ ಈ ಕಡೆ ಇಲ್ಲೂ ಇರಕ್ಕಾಗಲ್ಲ, ಆ ಕಡೆ ಅಲ್ಲೂ ಇರಕ್ಕಾಗಲ್ಲ, ಆ ತರ ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ. ನಿಮ್ ಪರ್ಸನ್ನ ನೀವು ಹೇಗ್ ಸೆಲೆಕ್ಟ್ ಮಾಡ್ಕೊಬೇಕು, ಏನ್ ಚೇಂಜಸ್ ಆಗಿದ್ದಾರೆ ಅಂತಂದ್ರೆ, ಆ ಪರ್ಸನ್ ನೀವು ಬೇಕು ಅಂತಂದ್ರೆ ಅವ್ರ ಆಕ್ಷನ್ಸ್ ಮಾತಾಡುತ್ತೆ. ಅವರು ಕನ್ವಿನ್ಸ್ ಮಾಡೋದು ಬೇರೆ ರೀತಿ ಬೇರೆ, ಬಟ್ ಅವ್ರ ಆಕ್ಷನ್ಸ್ ನಿಮ್ಮನ್ನ ಅವ್ರ ಪ್ರೀತಿಗೆ ಬೀಳೋ ತರ ಮಾಡುತ್ತೆ. ಓಕೆನಾ? ಇದು ಬೇಸಿಕ್ ಥಿಂಗ್ಸ್ ರಿಲೇಶನ್ಶಿಪ್ ಅಲ್ಲಿ ಬೇಸಿಕ್ ಥಿಂಗ್ಸ್ ಇದೆಲ್ಲಾನು. ಓಕೆ ಗೈಸ್, ನಿಮ್ ಎಕ್ಸ್ ಪಾರ್ಟ್ನರ್ಸ್ ಥಾಟ್ಸ್ ಈ ತರ ಇತ್ತು. ನಿಮ್ಗೇನಾದ್ರೂ ಈ ರೀಡಿಂಗ್ಸ್ ರೆಸೊನೇಟ್ ಆಗಿದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ತ್ರೀ ಡೇಸ್ ಒಳಗಡೆ ಮಾಡೋಕ್ಕೆ ಟ್ರೈ ಮಾಡಿ. Bye guys.